ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಚೋಟುಗೆ ಅಲ್ಲಿ ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದಲ್ಲದೆ ಪುಟಾಣಿಗೆ ಹೊಟ್ಟೆ ಹಸಿವಾಗ್ತಿದೆ. ಏನೂ ತಿಂದಿಲ್ಲ ಚೋಟು ಮರಿ ಇನ್ನು. ನಿಲ್ಲಿಸಿ ಎಂದು ಜೋರಾಗಿ ಕಿರುಚಿದ. ಚೋಟ ರಾವಣ್ ನವಾಜ್ಗೆ ಎಲ್ಲರೂ ಚುಪ್ಪಾಗಿದ್ರು. ಚೋಟು ಏನಾಯ್ತು ಎಂದು ಸಿರಿ ಕೇಳಲು, ಯಾರೋ ಬಂದರು ಹತ್ರು ಹಗ್ ಮಾಡಿದ್ರು, ಅವ್ರ್ಯಾರೋ ಬಂದರು ಹತ್ರು ಹಗ್ ಮಾಡಿದ್ರು, ಹೀಗೆ ಸೂಪರ್ಮ್ಯಾನ್ ತಾತ ಬಂದರು ಹಗ್ ಮಾಡಿದ್ರು, ಎಲ್ಲರೂ ಹೀಗೆ ಮಾಡ್ತಾ ಇದ್ರೆ ಈ ಚೋಟುಗೆ ಬೋರಾಗಲ್ವಾ ಎಂದು ಜೋರು ಮಾಡಿದ. ವಿರಾಜ್ಗೆ ನಗು ಬಂತು. ಮತ್ತೆ ಪಪ್ಪ ಇನ್ನೂ ಯಾರ್ಯಾರು ಇದ್ದಾರೆ ಅಂತ ಕೌಂಟ್ ಮಾಡಿ, ಯಾರಾದರೂ ಮಿಸ್ಸಿಂಗ್ ಆಗಿದ್ರೆ ಪೊಲೀಸ್ ಕಂಪ್ಲೇಂಟ್ ಮಾಡೋಣ, ಇಲ್ಲಾಂದರೆ ಚೋಟ ರಾವಣ್ ಬರ್ತ್ಡೇಯಲ್ಲಿ ಎಲ್ಲರೂ ಹೈಡ್ ಆ್ಯಂಡ್ ಸೀಕ್ ಆಡ್ತಾ ಕೂತ್ಕೋಬೇಕು ಎಂದು ದೊಡ್ಡ ಮನುಷ್ಯನ ಹಾಗೆ ಹೇಳಿದ. ಎಲ್ಲರೂ ಸಭೆಯಲ್ಲಿ ರಾಜ ಮಾತಾಡ್ತಿದ್ರೆ ಹೇಗೆ ಗಮನವಿಟ್ಟು ಕೇಳ್ತಾರೋ ಹಾಗೆ ಕೇಳ್ತಾ ನಿಂತಿದ್ರು. ಅಯ್ಯೋ ಮುತ್ತು ಮರಿ, ಬಾ ಬಂಗಾರ ಇಲ್ಲಿ ಎಂದು ಮೊಮ್ಮಗನನ್ನು ಎತ್ತುಕೊಂಡು ಧೀರೇಂದ್ರ, ನಮ್ಮ ಮನೆಯಲ್ಲಿ ಕಳೆದು ಹೋಗಿದ್ದವನು ನಾನೊಬ್ಬನೇ ಬಂಗಾರ, ಈಗ ನಾನು ಸಿಗ್ಬಿಟ್ಟೆ, ಇನ್ಯಾರೂ ಬರೋದು ಬಾಕಿ ಇಲ್ಲ, ಮತ್ತು ನಿನ್ನ ಬರ್ತಡೆಗೆ ತಾತ ಗಿಫ್ಟ್ ಕೂಡ ತಂದಿದ್ದಾರೆ ಎಂದರು. ಏನದು ತಾತ ಎಂದ. ಆಗ ಚಿನ್ನದ ಚೈನೊಂದು ತೆರೆದ್ರು. ಅದರಲ್ಲಿ ಲಾಕೆಟ್ ಕೂಡ ಇತ್ತು. ಅದರ ಮೇಲೆ ಚೋಟ ರಾವಣ್ ಎಂದು ಕೂಡ ಬರೆದಿತ್ತು. ಅದನ್ನು ನೋಡಿದ ಚೋಟು ವಾವ್ ಎಂದು ಕಣ್ಣರಳಿಸಲು, ಇಷ್ಟ ಆಯ್ತಾ ಚೋಟ ರಾವಣನಿಗೆ ಎಂದು ಕೇಳಿ ತಾನೇ ಹಾಕಿ ಹುಟ್ಟುಹಬ್ಬದ ಶುಭಾಶಯಗಳು ನನ್ನ ಮರಿ ಸಿಂಹಗೆ ಎಂದಾಗ, thanks ತಾತ ಎಂದು ಕೆನ್ನೆಗೆ ಮುತ್ತಿಟ್ಟನು ಚೋಟು. ಎಲ್ಲರೂ ಖುಷಿ ಪಡುವಾಗ ಸಿರಿಗೆ ಅನುಮಾನ ಬಂತು. ಆದರೆ ಮಾವ, ನೀವಿಲ್ಲಿಗೆ ಹೇಗೆ ಬಂದ್ರಿ ಎಂದು ಕೇಳಿದ್ಲು. ನಾನು ಕಳೆದ ವಾರ ಮಂತ್ರಾಲಯಕ್ಕೆ ಹೋಗಿದ್ದೆ ಮಗಳೇ, ಯಾಕೋ ರಾಯರ ಸೇವೆ ಮಾಡಬೇಕು ಅನ್ನಿಸ್ತು. ಅಲ್ಲೇ ಇದ್ದು ಸೇವೆ ಮಾಡಿ ರೈಲ್ವೆ ಸ್ಟೇಷನ್ಗೆ ಬಂದೆ. ಯಾವ ಟ್ರೈನ್ ಸಿಕ್ಕಿದ್ರೆ ಅದಕ್ಕೆ ಹತ್ತಿ ಸುಮ್ಮನೆ ಹೋಗ್ತಾ ಇರೋಣ ಅಂತ ನಿರ್ಧಾರ ಮಾಡಿದೆ. ಹಾಗೆ ಒಂದು ಟ್ರೈನ್ ಕೂಡ ಹತ್ತಿದೆ. ಅದು ಮುಂಬೈ ಆಗಿತ್ತು ನೋಡು. ಮುಂಬೈಗೆ ಬಂದು 2 ದಿವಸ ಆಯಿತು ಅಷ್ಟೆ. ಇಲ್ಲೇ ಇದ್ದ ದೇವಸ್ಥಾನಗಳನ್ನು ಸುತ್ತಿದೆ. ಇನ್ನೇನು ಬೇರೆ ಜಾಗಕ್ಕೆ ಹೋಗೋಣ ಅಂತಿದ್ದೆ. ಯಾರೋ ಯಾಕೋ ಮನಸ್ಸು ಆಷ್ಟಮನನ್ನು ಗಿರಿಜಾ ಕಲ್ಯಾಣಿಗೆ ಒಪ್ಪಿಸುವಂತೆ ಒಮ್ಮೆ ಅಕ್ಷತಾ ಶ್ರೀಧರ್ಗೆ ಕರೆ ಮಾಡು ಅನ್ನಿಸ್ತು. ನಾನಿನ್ನು ಬರಲ್ಲ ಅಂತ ಹೇಳು ಅನ್ನಿಸ್ತು. ಹಾಗೆ ಮಾಡೋಕೆ ಕರೆ ಮಾಡಿದೆ. ಆಗ ಶ್ರೀಧರ್ ಹೇಳ್ದ ಏನೆಲ್ಲ ಆಯಿತು ಅಂತ. ಹೇಗಿದ್ರೂ ಊರಲ್ಲೇ ಇದ್ದೆ ಅಂತ ಚೋಟು ಹುಟ್ಟುಹಬ್ಬದಲ್ಲಿ ಪಾಲ್ಗೊಳ್ಳೋಕೆ ಬಂದೆ. ಯಾರೋ ವಿದ್ಯುತ್ ಹಣೆಗೆ ಹೊಡೆದು ಚೋಟುನ ಕಿಡ್ನಾಪ್ ಮಾಡೋದು ನೋಡಿದೆ. ಅಲ್ಲೇ ಇದ್ದವರ ಗಾಡಿ ಕೇಳಿ ಇಲ್ಲಿಗೆ ಬಂದೆ. ನಮ್ಮ ಮರಿ ಸಿಂಹನ ಭೇಟಿ ಮಾಡಿದೆ ಎಂದರು. ಎಲ್ಲರೂ ರಾಯರ ಲೀಲೆ, ಯಾವಾಗ ದಡ ಸೇರಬೇಕು ಅಂತ ಅವರೇ ನಿರ್ಧಾರ ಮಾಡಿದರು. ಅದಕ್ಕೆ ನೋಡಿ ಎಲ್ಲ ಒಂದೇ ಕಡೆ ಸೇರೋ ಹಾಗೆ ಸಂದರ್ಭ ಸೃಷ್ಟಿ ಮಾಡಿದ್ರು. ರಾಯರೇ ನಿಮಗೆ ಕೋಟಿ ಕೋಟಿ ನಮನಗಳು ಎಂದು ಕೈ ಮುಗಿದ್ಲು ಸಿರಿ. ಎಲ್ಲರೂ ಖುಷಿಯಿಂದ ನಮಸ್ಕರಿಸುವಾಗ ಮಮ್ಮ ನಿಮಗೆ ಚೂರು ರೆಸ್ಪಾನ್ಸಿಬಿಲಿಟಿ ಇಲ್ಲ ಎಂದು ಚೋಟು ರಾಗ ತೆರೆದ. ಏನಾಯಿತು ಚೋಟು ಎಂದು ಸಿರಿ ಗಾಬರಿಯಾಗಿ ಕೇಳಲು, ಈ ಪುಟ್ಟ ರಾವಣ ಊಟ ಮಾಡಿಲ್ಲ, ನಿನ್ನೆ ಮೊನ್ನೆ ಕೂಡ ಏನು ಸರಿಯಾಗಿ ತಿಂದಿಲ್ಲ, ಪಪ್ಪ ಹುಷಾರಾಗಲಿ ಅಂತ ವೇಟ್ ಮಾಡ್ತಿದ್ದೆ ಅಂತ ನಿಮಗೆ ನೆನಪಿಲ್ವಾ? ಈಗ ಈ ಸ್ಮಾಲ್ ಹೊಟ್ಟೆಗೆ ಹಸಿವಾಗ್ತಿದೆ ಎಂದ. ಅಯ್ಯೋ ಸಾರಿ ಚೋಟು ಎಂದು ಸಿರಿ ಹೇಳುವಾಗ, ಓಯ್ ಕಾರಜ್ಜಿ, ಯಾವಾಗಲೂ ಮಿನಿ ಬಕಾಸುರ ಹಾಗೆ ತಿಂಡಿ ಕೊಡ್ತಾ ಇದ್ರಿ, ಇವತ್ತೇನು ಉಪವಾಸ ಹಾಕಿದ್ದೀರಾ ಎಂದು ಜೋರು ಮಾಡಿದ. ಅಯ್ಯೋ ಕ್ಷಮಿಸು ಚೋಟ ರಾವಣ್ಣವರೇ ಎಂದರು ಅಜ್ಜಿ. ಚೋಟು, ಈಗ ಹೋಗಿ ಚೋಟ ರಾವಣ್ ಬರ್ತ್ಡೇ ಊಟ ತಿನ್ನೋದೆ ಅಂತ, ಚಲೋ ಎಂದು ವಿರಾಜ್ ಮಗನನ್ನು ಹೊತ್ಕೊಂಡು ನಡೆದ್ರೆ ಎಲ್ಲರೂ ಅವರನ್ನು ಹಿಂಬಾಲಿಸಿದ್ರು. ಅಲ್ಲಿಂದ ಬಂದು ಚೋಟು ಮರಿ ಹುಟ್ಟುಹಬ್ಬದ ಸ್ಪೆಷಲ್ ಅಡುಗೆಗಳನ್ನು ಇಡೀ ಕುಟುಂಬ ತಾ ಮುಂದು ನಾ ಮುಂದು ಎನ್ನುವಂತೆ ಒಂದೊಂದು ತುತ್ತು ತಿನ್ನಿಸೋಕೆ ಶುರು ಮಾಡಿದರು. ನನ್ನ ಮುದ್ದು ಮರಿಗೆ ಈ ಮನೆಯ ಹಿರಿ ತಲೆ ಕಮಲಜ್ಜಿಯಿಂದಲೇ ಮೊದಲ ತುತ್ತು, ಬನ್ನಿ ಈ ಕಡೆಗೆ ಎಂದು ಅಜ್ಜಿ ಸಿರಿ ಹಾಗೂ ಲಂಕಾಧಿಪತಿಗೆ ಜೋರು ಮಾಡಿ ಪಕ್ಕ ತಳ್ಳಿ, ತಿನ್ನು ನನ್ನ ಚೋಟ ಚಿನ್ನಪ್ಪ, ಹೋಳಿಗೆ ತಿನ್ನು ಎಂದು ಸಿಹಿ ತಿನ್ನಿಸಿ, ನಿನ್ನ ಬಾಳು ಸಿಹಿ ಸಿಹಿಯಾಗಿರಲಿ ಬಂಗಾರ ಎಂದು ದೃಷ್ಟಿ ತೆರೆದ್ರೆ, ಸಾಕು ಬಾರಮ್ಮ ಈ ಕಡೆ, ಯಾವಾಗಲೂ ನೀವೇ ಫಸ್ಟ್ ಇರ್ತೀರ, ಈಗ ನನ್ನ ಮರಿ ಸಿಂಹಗೆ ಈ ದೊಡ್ಡ ಸಿಂಹದ ಕೈ ತುತ್ತು ಆ ಮಾಡೋ ನನ್ನ ಚೋಟಪ್ಪ ಎಂದು ಚೋಟು ಬಾಯಿಗೆ ಪೂರಿ ಸಾಗು ತಿನ್ನಿಸಿದ್ರು ಧೀರೇಂದ್ರ. ಸಾಕು ಬನ್ನಿ ಈ ಕಡೆ, ಈ ಅಜ್ಜಿ ಅಂದರೂ ತಿನ್ನಿಸ್ಬೇಕು ಎಂದು ಕಲ್ಯಾಣಿ ಗಿರಿಜಾ ಇಬ್ಬರು ಚಿರೋಟಿ ತಿನ್ನಿಸಿದ್ರೆ, ನನ್ನ ಮೊಮ್ಮಗನಿಗೆ ನಾನು ತಿನ್ನಿಸೋದು ಬೇಡವಾ ಎಂದು ರಮಣಕಾಂತ್ ಬೇಬಿ ಕಾರ್ನ್ ಮಂಚೂರಿಯನ್ ತಿನ್ನಿಸಿದ್ರು. ನನ್ನ ಅಳಿಯನಿಗೆ ನಾನು ತಿನ್ನಿಸ್ಬೇಕು, ಬನ್ನಿ ಈ ಕಡೆ ಮಾವ ಎಂದು ಪರಿ ಹೇಳಲು ಎಲ್ಲರೂ ಓ ಮಾವ ಅಂತೆ ಎಂದು ರಾಗ ತೆರೆದಿದ್ರು. ಹೌದು, ಜ್ಯೂತ್ ನನ್ನ ಗಂಡ ಆಗೋನು ಅಂದಮೇಲೆ ಇವರು ಮಾವ ಅಲ್ಲದೆ ಇನ್ನೇನು ಅತ್ತೆ ಆಗ್ತಾರಾ ಎಂದು ಜೋರು ಮಾಡಿ ಪುಟಾಣಿಗೆ ಊಟ ಮಾಡಿಸಿದ್ಲು. ಎಲ್ಲರ ಕೈತುತ್ತು ತಿಂತ ಪುಟ್ಟ ರಾವಣನ ಹೊಟ್ಟೆ ತುಂಬಿ ಬಿಡ್ತು. ಜೊತೆಗೆ ಕ್ಯೂಟಿ ಕೂಡ ಚೋಟುಗೆ ಅದು ಯಾರು ಯಾವುದು ತಿನ್ನಿಸ್ಬೇಕು ಅಂತ ಡಿಸೈಡ್ ಮಾಡ್ತಾ ಇದ್ಲು. ಇದೊಂದೇ ಒಂದು ತುತ್ತು ಬಂಗಾರ ಎಂದು ಮತ್ತೆ ಎಲ್ಲರೂ ಇನ್ನೊಂದು ರೌಂಡ್ ಬರುವಾಗ, ಅಯ್ಯೋ ಸಾಕಪ್ಪ, ನನ್ನ ಚೋಟ ಬಕಾಸುರ ಅಲ್ಲ ಚೋಟ ರಾವಣ್, ನನ್ನ ಹೊಟ್ಟೆ ತುಂಬಿತು ಎಂದು ಐಸ್ ಕ್ರೀಮ್ ಮಾತ್ರ ಚಪ್ಪರಿಸಿದನು ಚೋಟು. ಹಾಗೆ ಎಲ್ಲರೂ ಊಟ ಮಾಡುವಾಗ ಕ್ಯೂಟಿ ಜೊತೆಗೆ ಆಟ ಆಡ್ತಾ ಚೋಟು ಮರಿ ನಿದ್ರೆ ಮಾಡಿಬಿಟ್ಟಿದ್ದ. ಕ್ಯೂಟಿ ಕೂಡ ನಿದ್ರಿಸಿ ಬಿಟ್ಟಿದ್ಲು. ವರುಣ್ ಅವಳನ್ನು ಮಲಗಿಸಲು ಎತ್ಕೊಂಡು ಹೋದರೆ, ಸರಿ ನಾನು ಚೋಟುನ ಮಲಗಿಸಿ ಬರ್ತೀನಿ ಎಂದು ವಿರಾಜ್ ಮಗನನ್ನು ಎತ್ಕೊಂಡು ರೂಮ್ ಕಡೆಗೆ ನಡೆದನು. ಆ ದಿನ ಅಲ್ಲೇ ರೆಸಾರ್ಟ್ನಲ್ಲೇ ಉಳಿದ್ರು. ಎಲ್ಲರೂ ಮಲಗಲು ಹೋದಾದ್ಮೇಲೆ ಸಿರಿ ಚೋಟುನ ಮಲಗಿಸ್ತಿದ್ದ ವಿರಾಜ್ನ ಹುಡುಕಿ ಬಂದಿದ್ಲು. ಮಲಗಿದ್ದ ಮಗನ ಮುಂದೆ ಕುಳಿತು ಕಣ್ತುಂಬಿಕೊಂಡು ಕುಳಿತುಬಿಟ್ಟಿದ್ದ ವಿರಾಜ್. ಪುಟಾಣಿ ಚೋಟು ಹಾಯಾಗಿ ಮಲಗಿದ್ದ. ನೋಡೋಕೆ ಚಂದಮಾಮ ಜೊತೆಗೆ ಇಳಿದು ಬಂದು ಹಾಸಿಗೆ ಮೇಲೆ ನಿದ್ರಿಸುತ್ತಿದ್ದಂತೆ ಕಾಣಿಸ್ತಿದ್ದ. ವಿರಾಜ್ ಸರ್ ಎಂದು ಸಿರಿ ಹೇಳೋ ಮುನ್ನವೇ ಶ್ ಚೋಟು ಮಲಗಿದಾನೆ ಎಂದು ಸನ್ನೆ ಮಾಡಿದ ಲಂಕಾಧಿಪತಿ. ಮಗನೇನಾದರೂ ನಿದ್ರೆ ಕೆಟ್ಟರೆ ಎನ್ನೋ ಕಾಳಜಿ ಅವನದು. ನೀವು ಮಾತ್ರ ಹಾಕೊಳ್ಬೇಕು, ಬನ್ನಿ ಮಲಗಿರಂತೆ ಎಂದಳು ಮೆತ್ತಗೆ. ಇರು ಮಂಡು, ಇನ್ನೂ ಸ್ವಲ್ಪ ಹೊತ್ತು ಇದ್ದು ಹೋಗೋಣ ಎಂದ. ಮಗನು ನಿದ್ರೆ ಮಾಡೋದು ನೋಡ್ತಿದ್ರೆ ವಿರಾಜ್ಗೆ ಖುಷಿನೋ ಖುಷಿ. ಆ ಪುಟ್ಟ ಗುಳಿಕೆನ್ನೆ ನಿದ್ರೆಯಲ್ಲೂ ಸೆಳೆಯುವಂತಿದ್ರೆ ಆ ಹಸುಗೂಸಿನ ಮೊಗವನ್ನು ನೋಡೋದು ಬಿಟ್ಟು ಅಲ್ಲಿಂದ ಹೋಗೋಕೆ ಮನಸ್ಸಾಗ್ತಿಲ್ಲ ಲಂಕಾಧಿಪತಿಗೆ. ವಿರಾಜ್ ಸರ್, ಅವನು ಆರಾಮಾಗಿ ಮಲಗಿದ್ದಾನೆ, ನೀವು ಮಲಗಿರಂತೆ ಬನ್ನಿ, ಅಪ್ಪ ಇವನ ಜೊತೆಗೆ ದಿನಾ ಮಲಗೋದು ಎನ್ನುವಾಗಲೇ ರಮಣಕಾಂತ್ ಬಂದಿದ್ರು. ನೀವು ಹೋಗಿ ಅಳಿ ಅಂದ್ರೆ, ನೀವು ಈಗ ನಿದ್ರೆ ಮಾಡಬೇಕು ಅಲ್ವಾ, ಮೆಡಿಸಿನ್ ತಗೊಂಡು ಮಲಗಿ ರೆಸ್ಟ್ ಮಾಡಿ, ಚೋಟುನ ನಾನು ನೋಡ್ಕೊಳ್ತೀನಿ ಎಂದಾಗ ಸರಿ ಮಾವ ಎಂದು ಮಗನ ಹಣೆಗೆ ಮುತ್ತಿಟ್ಟು ಗುಡ್ ನೈಟ್ ಬಂಗಾರ ಎಂದು ಅಲ್ಲಿಂದ ಹೊರಟನು. ರೂಮಿಗೆ ಬಂದು ಸಿರಿ ಕೊಟ್ಟ ಮಾತ್ರೆಗಳನ್ನು ತೆಗೆದುಕೊಂಡು ಕುಳಿತನು ವಿರಾಜ್. ನೀವು ಮಲಗಿ ವಿರಾಜ್ ಸರ್, ನಾನು ಚೇಂಜ್ ಮಾಡಿ ಬರ್ತೀನಿ ಎಂದು ಬಟ್ಟೆ ಬದಲಿಸಲು ಹೋದ್ಲು ಸಿರಿ. ಆಕೆ ಬಟ್ಟೆ ಬದಲಿಸಿ ಬಂದರೂ ವಿರಾಜ್ ಕೂತು ಹಾಗೆ ಏನೋ ಯೋಚಿಸುತ್ತಿದ್ದ. ಏನಾಯಿತು ವಿರಾಜ್ ಸರ್, ಯಾಕೇನೋ ಯೋಚನೆ ಮಾಡ್ತಾ ಇದ್ದೀರಾ? ಎಲ್ಲ ಸರಿ ಹೋಗಿದೆ, ಮತ್ತೇನು ಬಾಕಿ ಇದೆ ಎಂದು ಕೇಳಲು, ಮಂಡೋದ್ರಿ, ಇದೆಲ್ಲ ಕನಸಲ್ಲ ತಾನೆ? ನನ್ನ ಕುಟುಂಬ ನನಗೆ ಸಿಕ್ಕಿದ್ದು, ನನ್ನ ಮಗ ನನ್ನ ಪಪ್ಪ ಅಂದಿದ್ದು, ನಾನು ನನ್ನ ಅಪ್ಪ ನನ್ನ ಅಪ್ಪ ಅಂದಿದ್ದು, ನನ್ನ ಮಗನ ಹುಟ್ಟುಹಬ್ಬ ಆಚರಿಸಿದ್ದು, ಈಗಷ್ಟೇ ಅವನನ್ನು ಮಲಗಿಸಿ ಬಂದಿದ್ದು ಯಾವುದೂ ಕನಸಲ್ಲ ಅಲ್ವಾ ಎಂದ. ಅವನ ಬಳಿ ಬಂದು ಭುಜ ತಟ್ಟಿದವಳು, ಇಲ್ಲ ವಿರಾಜ್ ಸರ್, ಯಾವುದೂ ಕನಸಲ್ಲ. ಆ ರಾಯರ ಕೃಪೆಯಿಂದ ಎಲ್ಲವೂ ಸತ್ಯ. ನಮ್ಮ ಮನೆಯ ಕತ್ಲು ಕರಗಿದೆ, ಬೆಳಕು ಹರಿದಿದೆ, ಖುಷಿ ತುಂಬಿದೆ, ಸಂತೋಷ ಮನೆ ಮಾಡಿದೆ ಎಂದಳು. ಅವಳ ಕೈ ಮೇಲೆ ಕೈ ಇರಿಸಿದವನು, ಎಲ್ಲ ಖುಷಿ ಗಳಿಗೆಗಳು ನನಗೆ ಯಾವಾಗಲೂ ಕನಸಲ್ಲಷ್ಟೇ ಇರ್ತಿತ್ತು, ಅದಕ್ಕೆ ಡೌಟ್ ಬಂತು. ಇವೆಲ್ಲ ಮತ್ತೆ ಕನಸಾಗಿದ್ರೆ ನಾಳೆ ನಾನು ಮಲಗಿ ಎದ್ದಾಗ ಎಲ್ಲವೂ ಕನಸು ಅಂತ ಗೊತ್ತಾದರೆ ಅಂತ ಭಯ ಆಯಿತು ಮಂಡು ಎಂದ. ಖಂಡಿತ ಇಲ್ಲ ವಿರಾಜ್ ಸರ್, ಈಗ ಆರಾಮಾಗಿ ಮಲಗಿ ಎಂದು ನಕ್ಕು ಇನ್ನೇನು ಕೊಂಚ ದೂರ ನಡೆಯಬೇಕು ಅವಳ ಕೈ ಹಿಡಿದು ತನ್ನ ಬಳಿಗೆ ಎಳೆದುಕೊಂಡು ಕೂರಿಸಿಕೊಂಡ. ವಿರಾಜ್ ಸರ್, ಈಗ ಟೈಮ್ ನೋಡಿ, 2 ಗಂಟೆ, ಇನ್ನು ಯಾವಾಗ ಮಲ್ಗೋದು ನೀವು, ಮಲಗಿ ಸುಮ್ಮನೆ ಎಂದು ಮುದ್ದಾಗಿ ಗದರಲು,
ಈಗ ಎಲ್ಲ ನಡೆದಿದ್ದು ನಿಜ ಅಂದ್ಯಲ್ವಾ? ಯಾಕೋ ನನಗೆ ನಂಬಿಕೆ ಬರ್ತಿಲ್ವಲ್ಲ ಹಾಫ್ ಶರ್ಟ್, ಇದೆಲ್ಲ ಸತ್ಯ ಅಂತ ಪ್ರೂವ್ ಮಾಡು
ಎಂದ. ಅಷ್ಟೇನಾ ವಿರಾಜ್ ಸರ್ ಎಂದವಳೇ ಅವನ ಕೈ ಚೂಟಿದ್ಲು.
ಲೇ ಲೂಸು, ಯಾವ ಹಳೆ ಮೂವೀಸ್ ನೋಡಿದ್ಯಾ? ಕನಸು ಅಲ್ಲ ಅಂತ ಗೊತ್ತು ಮಾಡ್ಕೊಳ್ಳೋಕ್ಕೆ ಆಗ ಕೈಯಿಂದ ಚೂಟ್ ನೋಡ್ಕೊಳ್ತಿದ್ರು, ಆದರೆ ಈಗ
ಎಂದವನೇ ಹಿಂದೆ ಸರಿಯುತ್ತಿದ್ದವಳ ನಡು ಬಳಸಿ ಹತ್ರ ಎಳ್ಕೊಂಡ. ಅವಳಿಗೂ ಇವೆಲ್ಲ ಇಷ್ಟವೇ, ನಾಚುತ್ತಾ ರೆಪ್ಪೆ ಬಾಗ್ಸಿದ್ಲು.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.